ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಜ್ಯದಲ್ಲಿ ಕುರ್ಚಿ ಕಿತ್ತಾಟ ಇನ್ನೂ ಮುಕ್ತಾಯವನ್ನ ಕಂಡಿಲ್ಲ. ಸದ್ಯಕ್ಕೆ D K Shivakumar C M ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇವೆ. ಹಾಗಂತ D K Shivakumar C M ಆಗೋದು ಅಷ್ಟೊಂದು ಸುಲಭನ ಅಂದರೆ ಖಂಡಿತ ಅಲ್ಲ. ಅದಕ್ಕೆ ಕಾರಣ siddaramaiah ಅಂತ ನಾವೆಲ್ಲರೂ ಅಂದ್ಕೊಂಡಿದ್ದೀವಿ. ಅದು ಕೇವಲ ಒಂದು ಕಾರಣ ಮಾತ್ರ. ಆದರೆ ಮುಖ್ಯವಾದ ಕಾರಣ ಬೇರೆಯೇ ಇದೆ. ಅದು ಈಗ ಹೊರಗೆ ಬರ್ತಾ ಇದೆ. ಬೇರೆ ಪಕ್ಷಗಳಲ್ಲಿ ಗುರುತಿಸಿಕೊಂಡು congress ಪಕ್ಷಕ್ಕೆ ಬಂದ ನಾಯಕರು congress ಪಕ್ಷಕ್ಕೆ ಸೇರಿಕೊಳ್ಳೋದಕ್ಕೂ ಮೊದಲು ಹಿಂದೂಗಳಾಗಿದ್ದವರು, ಸನಾತನ ಧರ್ಮವನ್ನು ಪಾಲನೆ ಮಾಡ್ತಾ ಇದ್ದವರು ಇದ್ದಕ್ಕಿದ್ದ ಹಾಗೆ ಹಿಂದೂ ವಿರೋಧಿಗಳಾಗ್ತಾರೆ. ಇದ್ದಕ್ಕಿದ್ದ ಹಾಗೆ ಸನಾತನ ಧರ್ಮದ ವಿರುದ್ಧ ಇಲ್ಲದ ಹೇಳಿಕೆಗಳನ್ನು ಕೊಡೋಕೆ ಶುರು ಮಾಡಿಕೊಳ್ತಾರೆ. ಆಗ ನಮ್ಮಲ್ಲಿ ಅದೆಷ್ಟೋ ಜನರು congress ಪಕ್ಷಕ್ಕೆ ಹೋದವರೆಲ್ಲ ಯಾಕೆ ಹೀಗೆ ಆಗ್ತಾರೆ ಅನ್ನೋ ಯೋಚನೆಯನ್ನ ಮಾಡಿಕೊಂಡು ಆ ಪಕ್ಷದ ಸಿದ್ಧಾಂತವೇ ಅದು ಅಂದುಕೊಂಡಿರ್ತೀವಿ. ಆದರೆ ಅಸಲಿ ಕಾರಣವೇ dk shivakumar ಮಾತೆಯ ಹಾಗೆ ನೋಡ್ತಾ ಇರೋ sonia gandhi. ಈಗ dk shivakumarಗೆ ಸಿಎಂ ಕುರ್ಚಿ ಸಿಗೋದಕ್ಕೆ ಒದ್ದಾಡೋ ಹಾಗೆ ಮಾಡ್ತಾ ಇರೋದು ಕೂಡ sonia gandhi. ಹಾಗಾದ್ರೆ dk shivakumarಗೆ siddaramaiahಗಿಂತ ಕುರ್ಚಿಯನ್ನ ಬಿಟ್ಟು ಕೊಡೋಕೆ ಸೋನಿಯಾಗೆ ಸಂಕಟ ಯಾಕೆ? ಅದಕ್ಕಾಗಿ dk shivakumar ಏನೆಲ್ಲ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು ಅನ್ನೋದನ್ನ ಹೇಳಿದ್ರು. ಅದನ್ನ dk shivakumar ಮಾಡಿಕೊಂಡ್ರ? ನಿನ್ನೆ ಮಾಧ್ಯಮಗಳ ಮುಂದೆ ನಾನು ಒಕ್ಕಲಿಗ ನಾಯಕ ಅಲ್ಲ, ಯಾವುದೇ ಜಾತಿಯ ನಾಯಕನೂ ಅಲ್ಲ, ನಾನೊಬ್ಬ congress ನಾಯಕ ಅಂತ dk shivakumar ಹೇಳ್ಕೊಳ್ಳೋಕೆ ಕಾರಣ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, dk shivakumar ಸಾರ್ವಜನಿಕವಾಗಿ ಎಷ್ಟು ಬಾರಿ ಅವರ ತಾಯಿಯ ಬಗ್ಗೆ ಮಾತಾಡಿದ್ದಾರೋ ಗೊತ್ತಿಲ್ಲ. ಆದರೆ sonia gandhi ಅವರ ಬಗ್ಗೆ ಮಾತ್ರ ಬೇಕಾದಷ್ಟು ಬಾರಿ ಮಾತನಾಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ತ್ಮೂರನೇ ತಾರೀಕು dk shivakumar ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ತಿಹಾರ್ ಜೈಲನ್ನು ಸೇರಿಕೊಂಡಿದ್ರು. ಆ ಸಮಯದಲ್ಲಿ dk shivakumar ಮಾನಸಿಕವಾಗಿ ಕುಗ್ಗಿ ಹೋಗಿದ್ರು. ಆಗ ತಿಹಾರ್ ಜೈಲಿಗೆ ಬಂದು ಭೇಟಿ ಮಾಡಿದ್ದೆ sonia gandhi. ಅಲ್ಲಿಗೆ ಬಂದು ಸಾಂತ್ವನದ ಮಾತುಗಳನ್ನಾಡ್ತಾರೆ. ಐವತ್ತು ದಿನಗಳ ಕಾಲ ಜೈಲಿನಲ್ಲಿದ್ದ ಡಿ ಕೆ ಶಿಯನ್ನ ಭೇಟಿ ಮಾಡಿದ್ದಾಗ ಹೇಳಿದ್ದು, ನೀವು ನಿಮ್ಮನ್ನ ಒಂಟಿ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ, ನಾವು ನಿಮ್ಮ ಜೊತೆಗಿದ್ದೀವಿ, ಇಡೀ congress ಪಕ್ಷ ನಿಮ್ಮ ಜೊತೆಗಿದೆ ಅಂತ. dk shivakumar ಖಡಕ್ ರಾಜಕಾರಣಿ ಅನ್ನೋದು ನಿಜ, ಆದರೆ ಅಷ್ಟೇ ನಿಷ್ಠಾವಂತರು ಅನ್ನೋದು ಇನ್ನೂ ನಿಜ. ಯಾವತ್ತು sonia gandhi ಅದೊಂದು ಮಾತನ್ನ ಹೇಳಿದ್ರೋ ಅವತ್ತಿಂದ dk shivakumar Sonia ಗಾಂಧಿಯನ್ನ ತಮ್ಮ ರಾಜಕೀಯ ಗುರು ಅಂತ ಮನಸ್ಸಲ್ಲೇ ಗುಡಿಯನ್ನ ಕಟ್ಟಿ ಪೂಜೆಯನ್ನ ಮಾಡೋಕೆ ಶುರು ಮಾಡಿಕೊಂಡಿದ್ರು. sonia gandhi ಹೇಳಿದ್ದನ್ನ ಮಾತೆಯ ಆದೇಶ ಅನ್ನೋ ಹಾಗೆ ಚಾಚು ತಪ್ಪದೆ ಪಾಲಿಸಿಕೊಂಡು ಬರ್ತಾನೆ ಇದ್ದಾರೆ. ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ karnataka ವಿಧಾನಸಭಾ ಚುನಾವಣೆ ನಡೆಯುತ್ತೆ. dk shivakumar ಅವರ ತಂತ್ರಗಾರಿಕೆಯಿಂದ congress ಅಧಿಕಾರಕ್ಕೆ ಬರುತ್ತೆ. ಇಲ್ಲಿ ಮುಖ್ಯಮಂತ್ರಿ ಆಯ್ಕೆ ಅಂತ ಬಂದಾಗ sonia ಗಾಂಧಿಯ ಬೆಂಬಲ ನನಗಿದೆ, ಹಾಗಾಗಿ ಮುಖ್ಯಮಂತ್ರಿ ಸ್ಥಾನ ನನಗೆ ಸಿಗುತ್ತೆ ಅಂತ ತುಂಬಾ ಖುಷಿಯಾಗಿದ್ದಿದ್ದು dk shivakumar. ಆದ್ರೆ ಅವತ್ತು ಅಂತಿಮ ಕ್ಷಣದಲ್ಲಿ siddaramaiah ಅವರ ಹೆಸರನ್ನ ಫೈನಲ್ ಮಾಡಲಾಗಿತ್ತು. dk shivakumar ಅವರನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಲಾಗತ್ತೆ. ಆದ್ರೆ dk shivakumar ಇದನ್ನ ಒಪ್ಪಿಕೊಳ್ಳೋಕೆ ತಯಾರಿರ್ಲಿಲ್ಲ.
ನನಗೆ ಕೊಡೋದಾದ್ರೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡಬೇಕು, ಇಲ್ಲ ಅಂದ್ರೆ karnataka congress ನಲ್ಲಿ ಯಾವುದೇ ಸ್ಥಾನಮಾನ ಬೇಡ ಅಂತ ನಿರ್ಧಾರವನ್ನ ಮಾಡ್ತಾರೆ. dk shivakumar ಆ ಸಮಯದಲ್ಲಿ ಬಹಳ ನೊಂದು ಹೋಗಿದ್ರು. ಆಗ ಮಾತೆ ಅಂದುಕೊಂಡಿದ್ದ sonia gandhi ಅವರೇ ಡಿ ಕೆ ಶಿಯನ್ನ ಕರೆಸಿ, ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲದೆ ಇದ್ರೂ ಪರವಾಗಿಲ್ಲ, ನನ್ನ ಮೇಲೆ ವಿಶ್ವಾಸವನ್ನ ಇಟ್ಟಿದ್ರೆ ಒಂದು ಭರವಸೆಯನ್ನ ಕೊಡ್ತೀನಿ. siddaramaiah ಅವರು ತುಂಬಾ ಹಿರಿಯ ನಾಯಕರು, ಜೊತೆಗೆ ಅವರ ಕೊನೆಯ ಚುನಾವಣೆ ಕೂಡ. ಹಾಗಾಗಿ ಅವರನ್ನ ಎರಡೂವರೆ ವರ್ಷ ಸಿ ಎಂ ಹುದ್ದೆಯಲ್ಲಿರೋಕೆ ಬಿಟ್ಟು ಬಿಡಿ, ಅದಾದ ನಂತರ ಮುಖ್ಯಮಂತ್ರಿ ಕುರ್ಚಿಯನ್ನ ನಿಮಗೆ ಕೊಡಿಸ್ತೀವಿ, ನೀವೇ ಅದಕ್ಕೆ ವಾರಸುದಾರರು ಅನ್ನೋ ಭರವಸೆಯನ್ನ sonia gandhi ಕೊಟ್ಟಿದ್ರು. ಅದ್ಯಾಕೋ sonia ಗಾಂಧಿಯ ಒಂದು ಭರವಸೆಗೆ dk shivakumar ತಮ್ಮ ಅಸಮಾಧಾನವನ್ನ ಬದಿಗಿಟ್ಟು ಅಧಿಕಾರವನ್ನ ಒದ್ದು ಆದ್ರೂ ಪರವಾಗಿಲ್ಲ ಕಿತ್ಕೋಬೇಕು ಅಂತ ಹೇಳ್ತಾ ಇದ್ದ dk shivakumar ತಮ್ಮ ನಿಷ್ಠೆಯನ್ನು ಉಳಿಸಿಕೊಂಡಿದ್ರು. ಅದಕ್ಕೆ ಕಾರಣ ಅಂದ್ರೆ sonia gandhi ತಿಹಾರ್ ಜೈಲಲ್ಲಿ ಭೇಟಿಯನ್ನು ನೀಡಿ ಮಾಡಿ ಬಂದಿದ್ದ ಸಾಂತ್ವನ. ಅದೊಂದೇ ಕಾರಣಕ್ಕೆ dk shivakumar ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡೂವರೆ ವರ್ಷಗಳ ಮುಖ್ಯಮಂತ್ರಿ ಸೂತ್ರಕ್ಕೆ ಒಪ್ಪಿಕೊಂಡಿದ್ರು. ಆದರೆ ಇವಾಗಿನ ಪ್ರಶ್ನೆ ಅಂದ್ರೆ ಸರ್ಕಾರ ರಚನೆಯಾಗಿ ಎರಡೂವರೆ ವರ್ಷ ಆಗಿದೆ. ಸೋನಿಯಾ ಡಿ ಕೆ ಶಿವಕುಮಾರ್ಗೆ ಕೊಟ್ಟಿರೋ ಮಾತಿನ ಪ್ರಕಾರ ಸಿ ಎಂ ಮಾಡಬೇಕು, ಆದರೂ ಇನ್ನೂ ಅಧಿಕಾರವನ್ನು ಮಾತ್ರ ಕೊಡ್ತಾ ಇಲ್ಲ. ಯಾಕೆ ಅನ್ನೋದು ಬಹಳಷ್ಟು ಜನರನ್ನ ಕಾಡ್ತಾ ಇದೆ. ಅದಕ್ಕೆ ಕಾರಣ ಇದ್ದೇ ಇದೆ. ಈ ಎರಡೂವರೆ ವರ್ಷಗಳಲ್ಲಿ karnataka ದಲ್ಲಿ ಬಹಳಷ್ಟು ಬದಲಾವಣೆಗಳು ಆಗ್ತಾ ಇವೆ. ಈ ಬೆಳವಣಿಗೆಗಳು dk shivakumar ಮತ್ತು sonia gandhi ಮಧ್ಯೆ ತುಂಬಾ ಅಂತರವನ್ನು ಹೆಚ್ಚು ಮಾಡಿವೆ. ಈ ಪರಿಸ್ಥಿತಿ ಅದೆಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂದರೆ ಕಳೆದ ತಿಂಗಳು ಅಂದರೆ ಅಕ್ಟೋಬರ್ನಲ್ಲಿ dk shivakumar ದೆಹಲಿಗೆ ಹೋಗಿ sonia ಗಾಂಧಿಯನ್ನ ಕ್ಷಮೆ ಕೇಳಬೇಕಾದ ಪರಿಸ್ಥಿತಿ ಬಂತು. ಅದಕ್ಕೆ ಕಾರಣ ಏನು ಅಂದರೆ dk shivakumar ಅನುಸರಿಸಿದ್ದ ರಾಜಕೀಯ ಮಾರ್ಗ. dk shivakumar Vokkaliga ಸಮುದಾಯಕ್ಕೆ ಸೇರಿರೋ ಧಾರ್ಮಿಕ ಹಿನ್ನೆಲೆಯನ್ನು ಹೊಂದಿರೋ ನಾಯಕ. ಆದರೆ ನಕಲಿ ಗಾಂಧಿ ಕುಟುಂಬಕ್ಕೆ ಅದು ಆಗಿ ಬರಲ್ಲ, ಇಷ್ಟ ಕೂಡ ಆಗಲ್ಲ. ಈ ನಕಲಿ ಗಾಂಧಿಗಳನ್ನು ಮೆಚ್ಚಿಸಬೇಕು ಅಂದರೆ ಸನಾತನ ವಿರೋಧಿಗಳಾಗಿರಬೇಕು, ಹಿಂದೂಗಳು ಹಾಗೆಯೇ ಸನಾತನದ ವಿರುದ್ಧ ಕೆಲಸವನ್ನ ಮಾಡಬೇಕು. ಇದು ಡಿ ಕೆ ಶಿವಕುಮಾರ್ಗೆ ಆಗ್ತಾ ಇರಲಿಲ್ಲ. ಅದರಲ್ಲೂ ಕಳೆದ ಎರಡೂವರೆ ವರ್ಷಗಳಿಂದ ಡಿ ಕೆ ಶಿಯ ನಡೆಗಳು ಸೋನಿಯಾ ಗಾಂಧಿಗೆ ಇಷ್ಟ ಆಗಿರಲೇ ಇಲ್ಲ. ಅದರಲ್ಲೂ dk shivakumar ಸಾಧುಗಳನ್ನ ಸಂತರನ್ನ ಭೇಟಿ ಮಾಡೋದು, ಕೊಯಮತ್ತೂರಲ್ಲಿ ಮಹಾಶಿವರಾತ್ರಿಯಲ್ಲಿ ಸದ್ಗುರು ಅವರ ಜೊತೆ ವೇದಿಕೆಯನ್ನು ಹಂಚಿಕೊಂಡಿದ್ದು, ಆಗಲೇ ಅಮಿತ್ ಶಾ ಅವರ ಜೊತೆ ಮಹಾಶಿವರಾತ್ರಿಯನ್ನ ಆಚರಣೆ ಮಾಡಿದ್ದು, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ಗೆ ಹೋಗಿ ಮಹಾಕುಂಭ ಮೇಳದಲ್ಲಿ ಗಂಗಾ ನದಿಯಲ್ಲಿ ಮುಳುಗಿದ್ದು, karnataka ದ ವಿಧಾನಸೌಧದಲ್ಲಿ ನಿಂತುಕೊಂಡು ಆರ್ ಎಸ್ ಎಸ್ ಗೀತೆಯನ್ನು ಹಾಡಿದ್ದು, ಇದನ್ನೆಲ್ಲ ಬಹಳಷ್ಟು ಚೆನ್ನಾಗಿ ಬಳಕೆಯನ್ನ ಮಾಡಿಕೊಂಡಿದ್ದ ನಮ್ಮ ರಾಜ್ಯದ ಸಿ ಎಂ ಆಗಿರೋ siddaramaiah ತಮ್ಮದೇ ತುಷ್ಟೀಕರಣ ರಾಜಕಾರಣವನ್ನ ಮಾಡ್ತಾ ನಕಲಿ ಗಾಂಧಿಗಳಿಗೆ ಹತ್ರ ಆಗ್ತಾರೆ. ಅದಕ್ಕೆ ಉದಾಹರಣೆ ಅಂದ್ರೆ ಮೈಸೂರು ದಸರಾ ಉದ್ಘಾಟನೆ ಮಾಡೋಕೆ, ಅದರಲ್ಲೂ ದುರ್ಗಾ ಪೂಜೆಯನ್ನ ಮಾಡೋಕೆ ಮುಸ್ಲಿಂ ಲೇಖಕಿಯನ್ನ ಕರೆಸಿ ಪೂಜೆಯನ್ನ ಮಾಡಿಸಿದ್ದು. ಒಂದು ಕಡೆ dk shivakumar ಸನಾತನ ಹಿಂದೂ ಅಂತ ನಕಲಿ ಗಾಂಧಿ ಕುಟುಂಬದಿಂದ ದೂರ ಆಗ್ತಾ ಇದ್ರೆ siddaramaiah ಮಾತ್ರ ಹತ್ತಿರ ಆಗ್ತಾ ಹೋದ್ರು. ಇದೆಲ್ಲದರ ಮಧ್ಯೆ dk shivakumar ಅವರಿಗೆ ಮಾತನ್ನ ಕೊಟ್ಟಿದ್ದ ಎರಡೂವರೆ ವರ್ಷ ಮುಕ್ತಾಯ ಆಗಿ ಅವರು ಸಿ ಎಂ ಆಗೋ ಸಮಯ ಬಂದೇ ಬಿಟ್ಟಿತ್ತು. ಅಲ್ಲಿ ಅಧಿಕಾರ ಬದಲಾವಣೆ ಮಾಡಬೇಕಿತ್ತು.
ಆಗ siddaramaiah ನೇರವಾಗಿ high command ಅನ್ನ ಭೇಟಿ ಮಾಡ್ತಾರೆ. ಅಲ್ಲಿ high command ಹೇಳಿದ್ದು ನೀವೇ ಸಿ ಎಂ ಆಗಿ ಮುಂದುವರಿತೀರಾ ಅಂತ. ಸಿ ಎಂ ಆಗಿರೋ ಸಿದ್ದು ಫುಲ್ ಖುಷಿಯಾಗಿ ಎರಡು ಸಾವಿರದ ಇಪ್ಪತ್ತಾರರ ಬಜೆಟ್ ನಾನೇ ಮಂಡಿಸ್ತೀನಿ, ಐದು ವರ್ಷ ನಾನೇ ಸಿ ಎಂ ಆಗಿರ್ತೀನಿ ಅನ್ನೋದನ್ನ ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಹೇಳಿಕೊಳ್ತಾರೆ. ಈ ವಿಚಾರ ಗೊತ್ತಾದ ತಕ್ಷಣ sonia gandhi ಕೊಟ್ಟಿದ್ದ ಭರವಸೆಯನ್ನೇ ನಂಬಿ ಕಾಯ್ತಾ ಇದ್ದ dk shivakumar shock ಆಗ್ತಾರೆ. ಅದಾದ ನಂತರ dk shivakumar ವ್ಯಂಗ್ಯವಾಗಿ ಶುಭಾಶಯವನ್ನು ಕೋರಿದ್ರು. siddaramaiah ಅವರೇ ಐದು ವರ್ಷದ ಅಧಿಕಾರವನ್ನ ಪೂರ್ಣಗೊಳಿಸ್ತಾರೆ, ನಾವು ಅದರ ಭಾಗವಾಗಿರ್ತೀವಿ ಅಂತ ಒಲ್ಲದ ಮನಸ್ಸಿನಲ್ಲಿ ಹೇಳಿಕೊಂಡಿದ್ರು. ಇದೆಲ್ಲದರ ಮಧ್ಯೆ ಒಂದಷ್ಟು ವರದಿಗಳ ಪ್ರಕಾರ sonia gandhi dk shivakumar ಅವರಿಗೆ ಒಂದು ಮಾತನ್ನ ಹೇಳಿದ್ರು. ಅದೇನಂದ್ರೆ, dk shivakumar ತಮ್ಮ ಮನಸ್ಥಿತಿಯನ್ನ ಬದಲಾವಣೆ ಮಾಡಿಕೊಳ್ಳಬೇಕು, ತಮ್ಮ ರಾಜಕೀಯವನ್ನ ಬದಲಾವಣೆ ಮಾಡಿಕೊಳ್ಬೇಕು, ಹಾಗೆ ಅವರ ವೈಯಕ್ತಿಕವಾಗಿ ನಡೆಸ್ತಾ ಇರೋ ಪ್ರೋ ಹಿಂದೂ ರಾಜಕೀಯವನ್ನ ನಿಲ್ಲಿಸಬೇಕು ಅಂತ. ಅಲ್ಲಿಗೆ dk shivakumar ಅವರು ಹಿಂದೂ ಧರ್ಮ ಮತ್ತು ಸನಾತನ ಸಂಸ್ಕೃತಿಯಿಂದ ದೂರ ಇರಬೇಕು ಅನ್ನೋ ಸಂದೇಶವನ್ನ ಕೊಟ್ಟಿದ್ರು. ಆದ್ರೆ dk shivakumar ಆ ಷರತ್ತನ್ನು ತಿರಸ್ಕಾರ ಮಾಡಿದ್ರು ಅನ್ನೋದನ್ನ ಹೇಳಲಾಗತ್ತೆ. ಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡುವ ಅಂತಿಮ ನಿರ್ಧಾರ ನಿಮ್ಮದು, ಆದ್ರೆ ನಾನು ಈ ರೀತಿಯಾದ ಯಾವುದೇ ಷರತ್ತುಗಳನ್ನ ಸ್ವೀಕಾರ ಮಾಡಲ್ಲ ಅಂತ ಹೇಳಿ ಸ್ಪಷ್ಟವಾದ ಸಂದೇಶವನ್ನ high command ಗೆ ಕೊಟ್ಟು ಬಂದಿದ್ರು. ಇದಾದ ಮೇಲೆ dk shivakumar ತಮ್ಮ ನಿಲುವನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸೋಕೆ ಮೊನ್ನೆ ತಾನೇ ಕಾಶಿಯ ನಾಗಸಾಧುಗಳು ಹಾಗೆಯೇ ಸಂತರನ್ನ ಅವರ ಮನೆಗೆ ಆಹ್ವಾನಿಸಿ ಅವರ ಸೇವೆಯನ್ನ ಮಾಡಿ ಪೂಜೆಯನ್ನ ಮಾಡಿ ಅವರಿಂದಲೇ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಇದರ ಮೂಲಕ ದೆಹಲಿಯ high command ಗೆ ನೇರವಾಗಿ ಸಂದೇಶವನ್ನ ಕೊಟ್ಟಿದ್ರು. ಅಧಿಕಾರಕ್ಕಾಗಿ ನಾನು ಸನಾತನ ಮತ್ತು ಹಿಂದೂ ಧರ್ಮದ ಜೊತೆ ರಾಜಿಯನ್ನ ಮಾಡಿಕೊಳ್ಳಲ್ಲ, ರಾಜಕೀಯಕ್ಕಾಗಿ ನನ್ನ ಸಂಸ್ಕೃತಿಯನ್ನ ಪಣಕ್ಕೆ ಇಡಲ್ಲ ಅಂತ. ಈ ಬೆಳವಣಿಗೆಗಳನ್ನ ನೋಡ್ತಾ ಇದ್ದ ನಕಲಿ ಗಾಂಧಿಗಳಿಗೆ ಒಂದು ಸಂಕಷ್ಟ ಎದುರಾಗಿತ್ತು. ಒಂದು ವೇಳೆ dk shivakumar ಅವರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಆಗ karnataka ದಲ್ಲಿ dk shivakumar ಸನಾತನ ಧರ್ಮದ ಪ್ರಚಾರ ಮಾಡೋಕೆ ಶುರು ಮಾಡಿಕೊಳ್ತಾರೆ. ಅದು congress ನ ಸಿದ್ಧಾಂತಕ್ಕೆ ಸಂಪೂರ್ಣ ವಿರುದ್ಧ ಆಗತ್ತೆ. ರಾಜ್ಯದಲ್ಲಿ ಎಲ್ಲವೂ ಬದಲಾಗತ್ತೆ. ಹಾಗಂತ ಅವರನ್ನ ಮುಖ್ಯಮಂತ್ರಿ ಮಾಡದೇ ಇದ್ರೆ ಆಗಲೂ congress ಗೆ ಸಂಕಷ್ಟ. ಯಾಕಂದ್ರೆ ಅಷ್ಟೊತ್ತಿಗಾಗಲೇ ಆಗಾಗ ಡಿ ಕೆ ಪಕ್ಷದ ವಿರುದ್ಧ, ಪಕ್ಷದ ಸಿದ್ಧಾಂತದ ವಿರುದ್ಧ ಹೋಗ್ತಾ ಇರೋದ್ರಿಂದ karnataka ದಲ್ಲಿ ಈ ತಿಂಗಳ ಅಂತ್ಯದೊಳಗೆ ಮಧ್ಯಪ್ರದೇಶದ ಸಿಂಧ್ಯಾ ಹಾಗೆ ಆಗಬಹುದು. ಇದೆಲ್ಲವನ್ನ ನೋಡ್ತಾ ಇದ್ರೆ dk shivakumar ಬಂಡಾಯವನ್ನ ಎದ್ದಿದ್ದು ಯಾಕೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗಲೂ ಈ ನಕಲಿ ಗಾಂಧಿಗಳಿಗೆ ಇಷ್ಟ ಇದ್ದು ಮಾತನ್ನ ಉಳಿಸಿಕೊಳ್ಳೋಕೆ ಅಧಿಕಾರವನ್ನ ಡಿ ಕೆ ಶಿವಕುಮಾರ್ಗೆ ಕೊಡೋ ಮನಸ್ಸನ್ನ ಮಾಡ್ತಾ ಇಲ್ಲ. ಬದಲಾಗಿ karnataka ದಂತ ಫಲವತ್ತು ಕೊಡೋ ರಾಜ್ಯವನ್ನ congress ಪಕ್ಷ ಕಳೆದುಕೊಂಡ್ರೆ ಮುಂದೆ ಯಾವುದೇ ರಾಜ್ಯದ ಚುನಾವಣೆಗಳನ್ನ ಪಕ್ಷ ಎದುರಿಸೋಕೆ ಕಷ್ಟ ಆಗತ್ತೆ. ಅದೇ ಕಾರಣಕ್ಕೆ ಸದ್ಯದ ಮಟ್ಟಿಗೆ ಡಿ ಕೆ ಶಿವಕುಮಾರ್ಗೆ ಬಿಟ್ಟು ಕೊಡೋ ಮನಸ್ಸನ್ನ ಮಾಡ್ತಾ ಇದೆ. ಇದರ ಮಧ್ಯೆಯೇ ನಿನ್ನೆ ಮಾಧ್ಯಮದವರು dk shivakumar ಅವರನ್ನ ನೀವೊಬ್ಬ ಒಕ್ಕಲಿಗ ನಾಯಕ ಅಂತ ಕೇಳಿದಾಗ, ನಾನು ಯಾವುದೇ ಜಾತಿಯ ನಾಯಕ ಅಲ್ಲ, ಒಕ್ಕಲಿಗ ನಾಯಕ ಕೂಡ ಅಲ್ಲ, ನಾನು ಹಾಗಂತ ಎಲ್ಲೂ ಯಾವತ್ತೂ ಹೇಳಿಕೊಂಡಿಲ್ಲ, ನಾನೊಬ್ಬ congress ನಾಯಕ ಅನ್ನೋದನ್ನ dk shivakumar ಹೇಳಿಕೊಳ್ತಾ ಇದ್ದಾರೆ. ಇಲ್ಲಿ ಈಗ ಡಿ ಕೆಯ ಮಾತುಗಳು ಮತ್ತೆ ಬಹಳಷ್ಟು ಅನುಮಾನಗಳನ್ನ ಹುಟ್ಟು ಹಾಕೋ ಹಾಗೆ ಮಾಡ್ತಾ ಇದೆ. ನಿಜವಾಗ್ಲೂ priyank kharge ಗೆ rahul gandhi ಮತ್ತು sonia gandhi ಕೊಟ್ಟು ಕಳಿಸಿರೋ ಸಂದೇಶ ಹಾಗಾದ್ರೆ ಏನು ಅಂತ.
ಯಾಕಂದ್ರೆ ಎಷ್ಟೋ ಜನ ಹಿರಿಯ ಶಾಸಕರು ಇದ್ರೂ ಸನಾತನ ಮತ್ತು ಹಿಂದೂ ಧರ್ಮವನ್ನು ವಿರೋಧ ಮಾಡೋ priyank khargeಯ ಮೂಲಕವೇ ಸಂದೇಶವನ್ನು ರವಾನೆ ಮಾಡಿರೋದು ನಿಜವಾಗ್ಲೂ ಯಾವುದು ಅನ್ನೋದು ಮಾತ್ರ ಇನ್ನೂ ಒಂದಷ್ಟು ಅನುಮಾನಗಳನ್ನು ಹುಟ್ಟು ಹಾಕೋ ಹಾಗೆ ಮಾಡ್ತಾ ಇದೆ. ಅದು ಗೊತ್ತಾಗ್ತಾನೂ ಇಲ್ಲ. ಅದು ಗೊತ್ತಾಗಬೇಕು ಅಂದ್ರೆ D K Shivakumar C M ಆಗಿ ಆಡಳಿತವನ್ನು ನಡೆಸಬೇಕು. ಆಗ ಅವರ ಆಡಳಿತವನ್ನು ನೋಡಿದ ಮೇಲೆ ಮಾತ್ರ ಗೊತ್ತಾಗತ್ತೆ. ಇದೇ ಕಾರಣಕ್ಕೆ congress ಪಕ್ಷದಲ್ಲಿ ಅಧಿಕಾರ ಹಿಡಿದವರೆಲ್ಲ ಅಧಿಕಾರವನ್ನು ಉಳಿಸಿಕೊಳ್ಳೋಕೆ ಹಿಂದೂ ವಿರೋಧಿಗಳಾಗ್ತಾರೆ ಅಷ್ಟೇ. ಇದು ಗೆಳೆಯರೆ, karnataka ರಾಜ್ಯದ ಒಳಗೆ ಕುರ್ಚಿ ಕಿತ್ತಾಟಕ್ಕೆ ಮುಖ್ಯವಾದ ಕಾರಣ siddaramaiah ಅಲ್ಲ, ಬದಲಾಗಿ ಸೋನಿಯಾ ಮಾತೆ ಅನ್ನೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.